ನಮ್ಮ ನನ್ನ ಹೆಸರು ಯಲ್ಲಪ್ಪ ವಾಯ್ ಬೆಳಹಾರ. ಧಾರವಾಡ ಡಿಸ್ಟಿಕ್ಕಿನ ನವಲಗುಂದ ತಾಲೂಕಿನ ಅಣ್ಣೇರಿ ಗ್ರಾಮದಿಂದ ಬಂದವನಾಗಿರುತ್ತೇನೆ. ಪ್ರಾಣಿಶಾಸ್ತ್ರ ವಿಭಾಗ ಕರ್ನಾಟಕ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಇರುವಂಥದ್ದು ಒಂದು ಹೆಮ್ಮೆಯ ವಿಷಯವಾಗಿದೆ. ಇಲ್ಲಿ ಇರುವಂಥ ಗುರುಗಳು ನವೀನ್ ಪ್ಯಾಟಿಮನಿಯವರು ಇಲ್ಲಿ ಇರತಕ್ಕ ವಸ್ತು ಸಂಗ್ರಹಾಲಯದಲ್ಲಿ ಇರತಕ್ಕಂಥ ವಸ್ತುಗಳು ಮತ್ತು ಪ್ರಾಣಿಗಳು, ಕಾಡು ಪ್ರಾಣಿಗಳು, ವಿಷ ಜಂತುಗಳು, ವಿಷ ಪ್ರಾಣಿಗಳು, ಜಲಚರಿಗಳು ಇವುಗಳ ಬಗ್ಗೆ ನಮಗೆಲ್ಲ ಒಳ್ಳೆಯ ರೀತಿಯಿಂದ ಅದರ ಬಗ್ಗೆ ಆಗು ಹೋಗುಗಳ ಬಗ್ಗೆ ಸರಿಯಾಗಿ ಹೇಳಿ ತಿಳಿಸಿ, ಅವರ ಜೀವನ ಚರಿತ್ರೆಗಳನ್ನು ತಿಳಿಸಿ ಮನುಷ್ಯನಿಗೆ ಹಾಗೂ ಮತ್ತು ಪ್ರಪಂಚಕ್ಕೆ ಆಗುವಂಥ ಒಳ್ಳೆಯ ಅನಿಸಿಕೆಗಳನ್ನು ಮತ್ತು ಅವುಗಳ ಉಪಯೋಗಗಳನ್ನು ತಿಳಿಸಿಕೊಟ್ಟಿರ್ತಾರೆ. ಹಾಗೂ ಮುಂದಿನ ಪೀಳಿಗೆಗಳಿಗೆ ಈ ಸಂಸ್ಥೆಯು ಇಲ್ಲಿರುವಂಥ ಪ್ರಾಣಿಗಳು ಜಗತ್ತಿನಲ್ಲಿರುವಂಥ ಪ್ರಾಣಿಗಳಿಗೆ ಹೋಲಿಸಿದಾಗ ನಮ್ಮಲ್ಲಿ ಇಂಥ ಪ್ರಾಣಿಗಳು ಇದ್ದವು ಅನ್ನುವಂಥ ಪರಿಜ್ಞಾನ ಬರಲಿ ಅಂತ ಈ ಸಂಗ್ರಹಾಲಯನ ಇಲ್ಲಿವರೆಗೂ ನಡೆಸಿಕೊಂಡು ಬಂದಿದ್ದಕ್ಕೆ ಅವರಿಗೆ ನಮ್ಮ ತುಂಬ ಧನ್ಯವಾದಗಳು ಹಾಗೂ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು ಅಂತ ಹೇಳಿ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ನವೀನ್ ಪ್ಯಾಟಿಮನಿ ಸರ್ ನಮಗಿಲ್ಲೆಲ್ಲ ಒಳಗೆ ಬಂದಿದ್ದಕ್ಕೆಲ್ಲ ಅನುಭವ ಹೇಳಿಕೊಟ್ರು.
ಪ್ರಾಣಿ ಸಂಗ್ರಹಾಲಯ.
ಪ್ರಾಣಿ ಸಂಗ್ರಹಾಲಯದ್ದು ನಮ್ಗೆ ಇವು ಹಾವಿನ ಬಗ್ಗೆ ಇವೆಲ್ಲ ಏನು ನಮ್ಗೆ ಗೊತ್ತಿದ್ದಿಲ್ಲ ಮಾಹಿತಿ. ಹಾವು ಕಡಿದ್ರೆ ಏನು ಮಾಡ್ಬೇಕು ಏನು ಅನ್ನೋದು ನಾವೆಲ್ಲ ಸುಳ್ಳು ಕಲ್ಪನೆ ತಿಳ್ಕೊಂಬಿಟ್ಟಿದ್ವಿ. ಈಗ ನವಿಲು ಕುಣ್ದು ಕುಣ್ದು ಹಿಂಗೆ ಗರ್ಭ ಆಕತಿ ಅಂತ ಹೇಳಿದ್ರೆ ಅದು ಎಲ್ಲ ಸುಳ್ಳು ಅಂತ ಹೇಳಿದ್ರು ಅವರು. ಅದು ಒಳ್ಳೆ ಒಳ್ಳೆ ರೀತಿ ಒಳಗೆ ಹೇಳಿದ್ರು ನಮ್ಗೆ ನವೀನ್ ಪ್ಯಾಟಿಮನಿ ಸರ್. ಇದನ್ನೆಲ್ಲ ನಮ್ಮ ಊರಿನ ಶಾಲೆಯ ಹುಡುಗರು ಬಂದು ಎಲ್ಲ ಇವನ್ನೆಲ್ಲ ವಿಚಾರ ಮಾಡ್ಕೊಂಡು ಹೋದ್ರೆ ಭಾರಿ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ.
ಹಲೋ.
ನಾವು ಅಣ್ಣಿಗೇರಿಗೆ ಹೋಗಿ ನಮ್ಮ ಈಗ ಪುರಸಭೆಯ ಸದಸ್ಯನದೀನಿ ನಾನು.
ಹಾಂ, ಹೇಳ.
ನಮ್ಮ ಊರಲ್ಲಿ ಎಷ್ಟು ಜನ ಶಾಲೆ ಅದಾವೋ ಅವಕ್ಕೆಲ್ಲಕ್ಕೂ ಹೇಳಿ ಇಲ್ಲಿ ನವೀನ್ ಪ್ಯಾಟಿಮನಿ ಸರ್ಗೆ ಬಂದು ಭೇಟಿಯಾಗಿ ಇಲ್ಲಿ ಯೂನಿವರ್ಸಿಟಿ ಒಳಗೆ ಏನೈತೆ ಎಲ್ಲ ತಿಳ್ಕೊಂಡು ಹೋಗಲಿ ಅಂತಂದು ನನ್ನ ಅಭಿಪ್ರಾಯ.
ಏನು ರೀ? ಯಾರು?
ಇಷ್ಟು ಹೇಳಿ ನಾನು.
ಯಾವ್ದು ಪಾಠ?
ನಾನು ಇಲ್ಲೇ ಕರ್ನಾಟಕ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡ್ತೇನೆ.
ಹ್ಞೂ ರೀ.
ಆದರೂ ನಾ ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿದ್ರೂ ಇದನ್ನು ಈ ಪ್ರಾಣಿ ಸಂಗ್ರಹಾಲಯ ನೋಡಿದ್ದಿಲ್ಲ.
ಹಾಂ ರೀ.
ನಮ್ಮ ನವೀನ್ ಸರ್ ಏನು ರೀ ಇಲ್ಲೇ ಇದ್ದು ನೀವು ಯಾವುದು ಇಲ್ಲಿ ಬಂದು ನೋಡಿಲ್ಲಲ್ಲ, ಬರೀ ಕೆಲಸದಾಗ ಕೆಲಸದಾಗ ಇದ್ರಿ.
ತಡ್ರಿ, ಹೊಳ್ಳಿ ಮಾಡ್ತೀನಿ ತಡ್ರಿ, ಇಲ್ಲ ಆಫೀಸ್ನಾಗ.
ಇದನ್ನು ನೋಡಿ ನಿಮ್ಮೂರ ಮಕ್ಕಳಿಗೆ ತಿಳಿಸ್ಬೇಕು ಇದನ್ನು. ಯಾಕಂದ್ರೆ ಇಂಥವು ಜೀವನದಾಗ ರೊಕ್ಕ ಕೊಟ್ಟರೂ ನೋಡೋಕ್ಕಾಗೋದಿಲ್ಲ. ಇಲ್ಲಿ ಬಂದು ಇಷ್ಟು ಪ್ರೀತಿಯಿಂದ ನೀವು ನೋಡಿ ನೀವು ನನಗಿಷ್ಟು ಹೇಳಿದ್ರಲ್ಲ ಅಂತೇಳಿ ಅವರಿಗೆ ಭಾಳ ಖುಷಿ ಆತು. ಮತ್ತು ಅವರು ಭಾಳ ಶ್ರಮದಿಂದ ಇವು ಪ್ರಾಣಿ ಒಳಗಿನ ಮಾಂಸವನ್ನು ತೆಗೆದು ರಿಯಲಿ ಮಕ್ಕಳಿಗೆ ನೋಡಲಿಕ್ಕೆ ಅಷ್ಟು ಹರ್ಷ ಬರುವಂಗೆ ಈ ವಿಜ್ಞಾನ ಈ ಸಂಗ್ರಹಾಲಯದಲ್ಲಿ ಭಾಳ ಖುಷಿಯಿಂದ ನಮಗೆ ನೋಡಕ್ಕೆ ಅವರು ಒಂದು ಬೋಧನೆ ಮಾಡಿದರು. ಆಮೇಲೆ ಮಕ್ಕಳಿಗೂ ಇವೆಲ್ಲ ನೋಡಲಿಕ್ಕೆ ಭಾಳ ಖುಷಿ ಆಕೈತಿ. ಅವರು ಹೇಳೋದ್ರಿಂದ ನಮಗೂ ಖುಷಿ ಆಯ್ತು. ಮಕ್ಕಳನ್ನ ನಾವು ಕರ್ಕೊಂಬಂದು ಇಲ್ಲಿ ತೋರಿಸ್ಬೇಕು ನಮ್ಮ ಮಕ್ಕಳಿಗೆ. ಇಂಥವೆಲ್ಲ ನೋಡ್ದನ ಜೀವನ ಹಾಳಾಗಿ ಹೋಗ್ಬಿಡ್ತೈತಿ, ಒಂದು ಒಳ್ಳೇದು ತಿಳ್ಕೊಬೇಕು, ಮಾಡಬೇಕು ಅಂಥೇಳಿ ನಮ್ಮ ನವೀನ್ ಸರ್ ಹೇಳಿದರು. ನಾವು ಮತ್ತು ಅವ್ರು ಮಾಡಿದ ಇಲ್ಲಿ ಕೆಲಸಗಳನ್ನು ಭಾಳ ಒಳ್ಳೆಯ ರೀತಿಯಿಂದ ಮಾಡ್ಯಾರ. ತಾವು ಕಷ್ಟಪಟ್ಟು ಮಾಡಿದ್ದು ತೋರಿಸಿದ್ರೆ ನಮಗೆ ಭಾಳ ಖುಷಿ ಆಯಿತು. ಇದನ್ನು ನಾನು ಊರಿಗೆ ಹೋಗಿ ನಮ್ಮ ಮಕ್ಕಳಿಗೆ, ನಮ್ಮ ಊರಲ್ಲಿರೋ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಅವ್ರನ್ನ ಆದಷ್ಟು ನಮ್ಮ ಕೈಲಿ ದುಡ್ಡು ಹೋದರೂ ಚಿಂತಿಲ್ಲ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಅವರಿಗೆ ಒಂದು ಇದು ತಿಳುವಳಿಕೆಯನ್ನು ನೋಡಲಿಕ್ಕೆ ಅವರ ಸರ್ ಕಡೆಯಿಂದನ ಮಾತಾಡಲಿಕ್ಕೆ ಅವ್ರನ್ನ ಕರ್ಕೊಂಬರ್ತೇನೆ ಅಂಥೇಳಿ ನಾನು ಹೇಳಿ ಎರಡು ಮಾತು ಮುಗಿಸ್ತೇನೆ.